Hi everyone, welcome to Goa. ನೀವು ಯಾರಾದರೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಗೋವಾ ಟ್ರಿಪ್ನ ಪ್ಲ್ಯಾನ್ ಮಾಡಬೇಕು ಅಂತಿದ್ದೀರಾ? ಹಾಗಿದ್ರೆ ತಪ್ಪದೇ ಈ ವಿಡಿಯೋನ ನೀವು ನೋಡಲೇಬೇಕು. ಎಲ್ಲರಿಗೂ ಈ ಥರ ಒಂದು ಡ್ರೀಮ್ ಇದ್ದೇ ಇರುತ್ತೆ, ಗೋವಾಗೆ ಹೋಗಬೇಕು ಗೋವಾಗೆ ಹೋಗಬೇಕು ಅಂತ. ಬಟ್ ಆದರೆ ಗೋವಾದಲ್ಲಿ ಏನಿದೆ ಅಂತ ಗೋವಾಗೆ ಬಂದೇ ನೋಡಬೇಕು. ನಾನಿಲ್ಲಿ ಯಾವುದನ್ನು ಓವರ್ ಎಕ್ಸಾಜುರೇಟ್ ಮಾಡಿ ತೋರಿಸ್ತಾ ಇಲ್ಲ. ನನ್ನ ಕಣ್ಣಿಗೆ ಹೇಗೆ ಗೋವಾ ಕಾಣಿಸಿದೆಯೋ ಅದನ್ನು ನಿಮಗೂ ಕೂಡ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಗೋವಾ ಅಂದರೆ ಬರೀ baga beach, Calangute beach ಮಾತ್ರನಾ? ಅಲ್ಲ, ಇನ್ನೂ ಬೇರೆ ತುಂಬ ಬೀಚಸ್ ಇದ್ದಾವೆ. ಅದನ್ನೆಲ್ಲ ತಿಳ್ಕೊಬೇಕು ಅಂದರೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಬೇಕು. ಮತ್ತು ನಾವು ವಾಟರ್ ಆ್ಯಕ್ಟಿವಿಟೀಸ್ನೆಲ್ಲ ಎಲ್ಲ ಆಡಿದ್ವಿ, ಇದನ್ನೆಲ್ಲ ತಿಳ್ಕೊಬೇಕಾ? ಹಾಗಿದ್ರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಫಸ್ಟು ನಾವು ಪಣಜಿಲಿ ಬೈಕ್ನ ರೆಂಟಿಗೆ ತೊಗೊಂಡ್ವಿ. ಅಲ್ಲಿಂದ ಕಲ್ಲಂಗೋಟ್ಗೆ ಹೋಗಿ, ಕಲ್ಲಂಗೋಟಿಂದ ನಾವು ಹೋಗಿದ್ದೆ ಆರಂಬೋಲ್ ಬೀಚ್ಗೆ. ಗಾಯ್ಸ್, ಈ ಬೀಚ್ ಮಾತ್ರ ನಿಜವಾಗ್ಲೂ ಅನ್ಎಕ್ಸ್ಪ್ಲೋರ್ಡ್ ಬೀಚ್ ಅಂತಲೇ ಹೇಳ್ಬೋದು. ಇದನ್ನು ರಷ್ಯನ್ ಬೀಚ್ ಅಂತಲೂ ಕೂಡ ಕರೀತಾರೆ. ನೀವು ನೋಡ್ತಾ ಇರ್ಬೋದು, ಕ್ಲಿಯರ್ ವಾಟರು ಜೊತೆಗೆ ಲೆಸ್ ಕ್ರೌಡೆಡ್ ಅಂತಲೇ ಹೇಳ್ಬೋದು. ನೀವು ಗೋವಾನ ಎಂಜಾಯ್ ಮಾಡಬೇಕು ಅಂದರೆ ತಪ್ಪದೇ ಆರಂಬೋಲ್ ಬೀಚ್ನ ವಿಸಿಟ್ ಮಾಡಲೇಬೇಕು ಗಾಯ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಕ್ಲೀನಾಗಿದೆ. ನೋಡ್ತಾ ಇರ್ಬೋದು ನೀವು, ಇದನ್ನು ಗೋಲ್ಡನ್ ಸ್ಯಾಂಡ್ ಬೀಚ್ ಅಂತ ಕೂಡ ಕರೀತಾರೆ. ಅಷ್ಟೇ ಚೆನ್ನಾಗಿದೆ ಕೂಡ. ಇಲ್ಲಿ ಬೇರೆ ಬೇರೆ ಕಂಟ್ರಿಯಿಂದ ಟೂರಿಸ್ಟ್ಗಳು ಬರೋದೇ ಜಾಸ್ತಿ ನಮ್ಗಳಿಗಿಂತ. ತುಂಬ ಚೆನ್ನಾಗಿದೆ, ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ಮತ್ತು ಈ ಆರಂಬೋಲ್ ಬೀಚಿಂದ ರೈಟ್ಗೆ ಸುಮಾರು ಅರ್ಧ ಮುಕ್ಕಾಲು ಗಂಟೆ ನೀವು ವಾಕಬಲ್ ಡಿಸ್ಟೆನ್ಸ್ ಅಂತಲೇ ಹೇಳ್ಬೋದು. ಅಲ್ಲಿಂದ ಮುಂದಕ್ಕೆ ಹೋದರೆ ನಮಗೆ ಸಿಗೋದೆ ಈ ಸ್ವೀಟ್ ವಾಟರ್ ಲೇಕ್ ಅಂತ. ಅದು ಪಕ್ಕನೇ ಸಮುದ್ರ ಇದೆ, ನೀವು ನೋಡ್ತಾ ಇರ್ಬೋದು. ನನ್ನ ಲೆಫ್ಟಿಗೆ ಆರಂಬೋಲ್ ಬೀಚ್ ಇದೆ, ನನ್ನ ರೈಟ್ಗೆ ಬಂದು ಸ್ವೀಟ್ ಲೇಕ್ ಇದೆ. ನೀವು ನೋಡ್ತಾ ಇರ್ಬೋದು ಎದುರುಗಡೆ ಬೆಟ್ಟ, ಅಲ್ಲೇ ಪ್ಯಾರಾಗ್ಲೈಡಿಂಗು ಮತ್ತು ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ನಡೆಯುತ್ತೆ. ನನಗಷ್ಟು ಧೈರ್ಯ ಇಲ್ಲದೆ ಇದ್ದಿದ್ದರಿಂದ ನಾನು ಯಾವುದೇ ಆ್ಯಕ್ಟಿವಿಟೀಸಲ್ಲಿ ಹೋಗಲಿಲ್ಲ. ನೋಡ್ತಾ ಇರ್ಬೋದು, ಇದು ಸ್ವೀಟ್ ಲೇಕ್ ಇಲ್ಲದೆ. ನೀವು ಈ ಸ್ವೀಟ್ ವಾಟರ್ ಲೇಕಿಗೆ ಬರುವಾಗ ಆನ್ the way ನಿಮಗೆ ಅರ್ಧ ಕಿಲೋಮೀಟ್ರ್ವರೆಗೂ ಫುಲ್ಲು ಶಾಪಿಂಗ್ ಸೆಂಟರೇ ಇರೋದು. ನಾವು ಅದನ್ನು ಮುಗಿಸ್ಕೊಂಡು ಆರಂಬೋಲ್ ಬೀ ಬೀಚ್ ಮುಗಿಸ್ಕೊಂಡು ನಾವು ಹೋಗಿದ್ದೆ ವೆಗೆಟಾರ್ ಬೀಚ್ಗೆ. ನೀವು ನೋಡ್ತಾ ಇರ್ಬೋದು ಬೀಚ್ ಎಂಟ್ರೆನ್ಸಲ್ಲೇ ಇಲ್ಲಿ ನಿಮಗೆ ವಾಟರ್ ಆ್ಯಕ್ಟಿವಿಟೀಸ್ಗೆ ಫುಲ್ಲು ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾರೆ. ಜೊತೆಗೆ ನೀವು ಇಲ್ಲೇ ಬೇಕಾದ್ರೆ ಟಿಕೆಟ್ ಕೂಡ ತೊಗೋಬೋದು ಎಲ್ಲ ಆ್ಯಕ್ಟಿವಿಟೀಸ್ದು. ನಾವು ಇಲ್ಲೇ ವಾಟರ್ ಆ್ಯಕ್ಟಿವಿಟಿ ಆಡೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ನಾವು ಬಂದಾಗ ಸುಮಾರು ನಾಲ್ಕು ನಾಲ್ಕೂವರೆ ಆಗಿತ್ತು ಟೈಮು ಬೀಚ್ಗೆ. ನೆಕ್ಸ್ಟ್ ಡೇ ಆಡೋಕ್ಕೆ ತುಂಬ ಟೈಮ್ ವೇಸ್ಟ್ ಆಗುತ್ತೆ ಅಂತೇಳಿ ನಾವು ವೆಗೆಟಾರ್ ಬೀಚಲ್ಲೇ ವಾಟರ್ ಆ್ಯಕ್ಟಿವಿಟಿನ ಆಡೋಣ ಅಂಥೇಳಿ ಡಿಸೈಡ್ ಮಾಡಿದ್ವಿ. ಇಲ್ಲಿ ಪರ್ ಪರ್ಸನ್ಗೆ ನಿಮಗೆ ಫೈವ್ ಆ್ಯಕ್ಟಿವಿಟೀಸ್ ಇರುತ್ತೆ, ತೌಸಂಡ್ ಟೂ ಹಂಡ್ರೆಡ್ ಸಮಥಿಂಗ್ ಆಗುತ್ತೆ. ನೀವು ಸಮ್ ಒಂದೊಂದನ್ನೇ ತಗೋತೀವಿ ಅಂದ್ರೂ ಅದಕ್ಕೂ ಎಕ್ಸ್ಟ್ರಾ ಇದೆ, ಅಲ್ಲೆಲ್ಲ ಡೀಟೇಲ್ಸ್ ಎಲ್ಲ ಹಾಕಿರ್ತಾರೆ. ನಾವು ಪ್ಯಾರಾಸೆಲಿಂಗ್ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಅದನ್ನು ಆಡೋಣ ಅಂದ್ಕೊಂಡ್ವಿ. ಬಟ್ ಅದು ಒಂದು ಗೇಮ್ಗೆ ನೈನ್ ಹಂಡ್ರೆಡ್ ಸಮಥಿಂಗ್ ಇತ್ತು. ಸೊ ಬೇಡ, ತೌಸಂಡ್ ಟೂ ಹಂಡ್ರೆಡ್ ಕೊಟ್ಟು ಫೈವ್ ಗೇಮ್ಸ್ ಅದರಲ್ಲಿ ಪ್ಯಾರಾಸೆಲಿಂಗ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ, ಅದನ್ನೇ ತಗೊಳ್ಳೋಣ ಅಂಥೇಳಿ ತೌಸಂಡ್ ಟೂ ಹಂಡ್ರೆಡ್ದು ಪರ್ ಪರ್ಸನ್ದು ತಗೊಂಡು ಅದನ್ನೇ ಆಟ ಆಡೋಕೆ ಇದು ಮಾಡಿದ್ವಿ. ಅಲ್ಲಿ ಟಿಕೆಟ್ ಕೌಂಟ್ರ್ ಅಲ್ಲದೇ ನಿಮಗೆ ಅಲ್ಲೇ ಇರ್ತಾರೆ ಬೇರೆ, ವಿತೌಟ್ ಟಿಕೆಟ್ ಕೂಡ ಅಲ್ಲೇ ಮಾತಾಡಿ ನಿಮಗೆ ಅಲ್ಲೇ ಆಡೋಕ್ಕೆ ಕೂಡ ಬಿಡ್ತಾರೆ. ನಾವು ಫಸ್ಟ್ ಹೋಗಿದ್ದೆ ಬನಾನಾ ರೈಡ್ಗೆ. ಇದು ತುಂಬ ಎಕ್ಸೈಟೆಡ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಬಟ್ ಆದರೆ ಏನಪ್ಪ ಅಂದರೆ ಅವರು ಎಲ್ಲರೂ ಅಲ್ಲಿ ಸಮುದ್ರದಲ್ಲಿ ಒಂದು ಬಾಲ್ ಹಾಕಿ ಒಂದು ಲೈನ್ ಮಾಡ್ಕೊಬಿಟ್ಟಿರ್ತಾರೆ ಅವರು.
ಅಲ್ಲಿವರೆಗೂ ಮಾತ್ರ ಕರ್ಕೊಂಡು ಹೋಗೋದು ಅಂತ. ಆಮೇಲೆ ಹೋಗ್ತಾ ಹೋಗ್ತಾ ಆನ್ the way ಏನಂತಾರೆ ಅಂದರೆ, ಮುಂದೆ ಹೋದರೆ ಇನ್ನೂ ಚೆನ್ನಾಗಿರುತ್ತೆ, ಇನ್ನೂ ಎಂಜಾಯ್ ಮಾಡ್ಬೋದು, ಸೂಪರಾಗಿರುತ್ತೆ. ಬಟ್ ಆ ಮುಂದೆ ಹೋಗಬೇಕು ಅಂದರೆ ಇನ್ನೂ ಟೂ ಹಂಡ್ರೆಡ್ ಕೊಡಬೇಕು, ತ್ರೀ ಹಂಡ್ರೆಡ್ ಕೊಡಬೇಕು ಅಂತ ಕೇಳ್ತಾರೆ. ಅದು ತುಂಬ ಬೇಜಾರಾಯಿತು. ಅಲ್ಲಿ ನಾವು ಆಡಿದ ಐದು ಗೇಮ್ಸಲ್ಲೂ ಕೂಡ ಅದೇ ಮಾಡಿದ್ರು. ಸೆಕೆಂಡ್ ಒನ್ ಬಂದು ಜೆಟ್ ಬೋಟ್. ನೀವು ನೋಡ್ತಾ ಇರ್ಬೋದು, ಇದು ತುಂಬ ಚೆನ್ನಾಗಿತ್ತು. ಇದು ಕೂಡ ನಾವು ಒಬ್ಬರು ಜೊತೆಗೆ ನಮ್ಮ ಜೊತೆಗೆ ಅವರೊಬ್ಬರು ರೈಡ್ ಮಾಡ್ತಿರ್ತಾರೆ. ನಮಗೆ ಬರಲ್ಲ ಅಂತ ಗೊತ್ತಿರುತ್ತಲ್ಲ, ಸೊ ಅವರೇ ರೈಡ್ ಮಾಡ್ತಾರೆ. ಇದರಲ್ಲೂ ಅಷ್ಟೇ ಸೇಮ್, ಸ್ವಲ್ಪ ದೂರ ಕರ್ಕೊಂಡು ಹೋಗ್ತಾರೆ. ನಿಮ್ಗೆ ಇನ್ನೂ ಬೇಕು ಅಂದರೆ ನೀವೇ ರೈಡ್ ಮಾಡಬೇಕು, ಅಥವಾ ಇನ್ನೂ ದೂರ ಹೋಗಬೇಕು ಅಂದರೆ ಇದಕ್ಕೂ ಅಷ್ಟೇ ಟೂ ಹಂಡ್ರೆಡ್ ಕೊಡಿ, ತ್ರೀ ಹಂಡ್ರೆಡ್ ಕೊಡಿ ಅಂತಾರೆ. ಬಟ್ ಇದು ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು ಈ ರೈಡ್ ಕೂಡ. ನೆಕ್ಸ್ಟು ಥರ್ಡ್ ಒನ್ನೇ ಇದು ಬಂಪರ್ ಅಂತಾರೆ ಕರೀತಾರೆ ಇದನ್ನು. ಇದರಲ್ಲಿ ಇಬ್ಬಿಬ್ರು ಕೂತ್ಕೋಬೋದು, ಟೂ ಟೂ ಪರ್ಸನ್ನು. ಕರ್ಕೊಂಡೋಗಿ ಫುಲ್ಲು ಒಂದು ರೌಂಡ್ ಹಾಕಿಸಿ ಬಿಟ್ಬಿಡ್ತಾರೆ. ಇದು ಕೂಡ ಪರವಾಗಿಲ್ಲ, ಚೆನ್ನಾಗೇ ಇತ್ತು, ನೈಸ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಇನ್ನು ಫೋರ್ತ್ ಒನ್ನು ಸ್ಪೀಡ್ ಬೋಟ್ ಅಂತಾರೆ. ಈ ಸ್ಪೀಡ್ ಬೋಟ್ ಏನಕ್ಕೆ ಅಂದರೆ, ನಾವು ಪ್ಯಾರಾಸೆಲ್ಲಿಂಗ್ ಆಡಬೇಕು ಅಂದರೆ ಸಮುದ್ರದ ಮಧ್ಯಕ್ಕೆ ಹೋಗಬೇಕು. ಸೊ ಅಲ್ಲಿವರೆಗೂ ಕರ್ಕೊಂಡು ಹೋಗೋಕ್ಕೆ ಇದೇ ಸ್ಪೀಡ್ ಬೋಟ್ ಕರ್ಕೊಂಡು ಹೋಗಬೇಕು. ಸೊ ಇದೇ ಒಂದು ಗೇಮ್ ಅಂತ ಮಾಡಿಬಿಟ್ಟಿದ್ದಾರೆ, ಇದೇ ಫೋರ್ತ್ ಒನ್ನು. ಇದು ಕೂಡ ನೈಸ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನಿಮ್ಮನ್ನ ತುಂಬ ದೂರ ಕರ್ಕೊಂಡು ಹೋಗ್ತಾರೆ ಸಮುದ್ರದ ಮಧ್ಯ. ಈ ಬೋಟಿಂದ ಕರ್ಕೊಂಡೋಗಿ ಪ್ಯಾರಾಸೆಲ್ಲಿಂಗ್ ಬೋಟ್ ಹತ್ರ ಬಿಡ್ತಾರೆ. ನಾವು ಹೋಗಿ ಅಲ್ಲಿ ಪ್ಯಾರಾಸೆಲ್ಲಿಂಗ್ ಆಡ್ಬೋದು ಸಮುದ್ರದ ಮಧ್ಯ. ನಾನು ಆಗಲೇ ಹೇಳ್ದಂಗೆ ವೆಗೆಟಾರ್ ಬೀಚಿಗೆ ಬರೋ ಅಷ್ಟರಲ್ಲೇ ನಾವು ನಾಲ್ಕು ನಾಲ್ಕೂವರೆ ಆಗಿದ್ರಿಂದ ಈ ಗೇಮ್ಸ್ ಎಲ್ಲ ನಾವು ಆಡಬೇಕು ಅಂತ ಡಿಸೈಡ್ ಮಾಡಿ ಈ ಲಾಸ್ಟ್ ಪ್ಯಾರಾಸೆಲ್ಲಿಂಗ್ ಗೇಮ್ಗೆ ಹೋಗೋವರೆಗೂ ಸುಮಾರು ಐದೂವರೆ ಆರು ಗಂಟೆನೇ ಆಗೋಗಿತ್ತು. ಒಳ್ಳೆ ವ್ಯೂ ಅಂತಲೇ ಹೇಳ್ಬೋದು ಸನ್ಸೆಟ್ ನೋಡೋಕ್ಕೆ. ನನಗಂತೂ ತುಂಬ ಖುಷಿ ಆಯಿತು, ಜೊತೆಗೆ ತುಂಬ ಎಕ್ಸೈಟ್ ಆದೆ ಸನ್ಸೆಟ್ ನೋಡ್ತಾ ನೋಡ್ತಾ. ಇನ್ನು ಪ್ಯಾರಾಸೆಲ್ಲಿಂಗ್ ಬೋಟ್ ಹತ್ರ ಬಂದ್ವಿ. ಇಲ್ಲಿ ಪ್ರಿಕಾಷನರಿ ಮೆಷರ್ ಆಗಿ ನಮಗೆ ಎಲ್ಲ ಬೆಲ್ಟ್ಸ್ ಎಲ್ಲ ಹಾಕ್ತಾಯಿದ್ರು. ಈ ಗೇಮ್ ನಾನು ಒಂದು ಸರಿನೂ ಆಡಿಲ್ಲ ಯಾವುದೂ, ಬಟ್ ಅಷ್ಟು ಎಕ್ಸೈಟ್ಮೆಂಟಲ್ಲಿದ್ದೆ ಆಡಬೇಕು ಅಂತ. ಬಟ್ ಬೇರೆಯವ್ರು ಆಡೋದು ನೋಡ್ತಾ ಇದ್ರೆ ಅಷ್ಟು ಭಯ ಅಂದರೆ ಅಷ್ಟು ಭಯ ಆಗ್ತಾಯಿತ್ತು. ಅಕಸ್ಮಾತ್ ಬೆಲ್ಟ್ ಕಳ್ಕೊಂಡು ನೀರು ಮಧ್ಯ ಬಿದ್ದುಬಿಟ್ರೆ ನಾನು ಹೆಂಗೆ ಬರೋದು ಅಂತ. ಫಸ್ಟೇ ಸ್ವಿಮ್ಮಿಂಗ್ ಬೇರೆ ಬರಲ್ಲ, ಯಾವುದಾದ್ರೂ ಮೀನು ನನ್ನ ತಿನ್ಕೊಬಿಟ್ರೆ ಏನು ಮಾಡೋದು ಅಂತ ಹೆದ್ರ್ಕೋತಾ ಇದ್ದೆ. ಬಟ್ ಈ ಥರ ಎಲ್ಲ ಈ ಗೋವಾಗೆ ಬಂದು ವಾಟರ್ ಆ್ಯಕ್ಟಿವಿಟೀಸ್ ಆಡಿಲ್ಲ ಅಂದರೆ ಹೇಗೆ ಅಲ್ವಾ? ಅದಕ್ಕೆ ಧೈರ್ಯ ಮಾಡಿ ಗೇಮ್ ಆಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಗೈಸ್. ನೀವು ಕೂಡ ಪ್ಯಾರಾಸೆಲ್ಲಿಂಗ್ನ ಟ್ರೈ ಮಾಡಿ ಗೋವಾದಲ್ಲಿ. ಇದರಲ್ಲೂ ಅಷ್ಟೇ, ನೀವು ಅದೇ ತೌಸಂಡ್ ಟೂ ಹಂಡ್ರೆಡ್ ಪ್ಯಾಕೇಜ್ ತೊಗೊಂಡಿದ್ರೆ ನಿಮಗೆ ಅಪ್ರಾಕ್ಸಿಮೇಟ್ಲಿ ಒಂದು ನಿಮಿಷ ಅಷ್ಟೇ ನೀವು ಅದನ್ನು ಎಂಜಾಯ್ ಮಾಡೋಕ್ಕಾಗೋದು. ಒಂದು ನಿಮಿಷ ನಿಮ್ಮನ್ನ ಆ ಥರ ಬಿಡ್ತಾರೆ. ಅದಕ್ಕೂ ಮೇಲೆ ನೀವು ಇನ್ನೂ ಆಡಬೇಕು ಅಂದರೆ ಅದಕ್ಕೂ ಅಷ್ಟೇ ಎಕ್ಸ್ಟ್ರಾ ಕಾಸ್ಟ್ ಕೊಡಬೇಕು. ಇಲ್ಲ ಬರೀ ನೈನ್ ಹಂಡ್ರೆಡ್ ರುಪೀಸ್ ಕೊಟ್ಟು ಪ್ಯಾರಾಸೆಲ್ಲಿಂಗನ್ನೇ ತೊಗೊಂಡಿದ್ದೀರಾ ಅಂದರೆ ಟೂ ಮಿನಿಟ್ಸ್ ಆಡ್ಬೋದು ನೀವು.
ನೆಕ್ಸ್ಟ್ ನೀವು ಹೋಗಿ, ಫಸ್ಟ್ ನೀವು ಹೋಗಿ ಅಂತ ನಾನು ಅಕ್ಕಪಕ್ಕ ಇದ್ದವ್ರನ್ನೆಲ್ಲ ಕಳಿಸ್ದೆ. ಆದರೆ ನನ್ನ ಟರ್ನ್ ಕೂಡ ಬಂದೇ ಬಿಡ್ತು. ಫೈನಲಿ ಈಗ ನಾನು ಹೋಗ್ತಾ ಇದ್ದೀನಿ. ಅಷ್ಟು ಭಯ ಆಗ್ತಾಯಿದೆ ಗಡಗಡ ಗಡ ಅಂತ. ಅದೆಷ್ಟು ದೇವ್ರನ್ನ ನೆನೆಸ್ಕೊಂಡಿದ್ದೀನೋ. ಬಟ್ ಅದೆಲ್ಲ ಟೂ ಸೆಕೆಂಡ್ಸ್ ಅಷ್ಟೇ. ನೀವು ಒಂದ್ಸರಿ ನೀವು ಆಕಾಶದಲ್ಲಿ ಅದು ಫ್ಲೈ ಆಗೋ ಫೀಲ್ ಬರುತ್ತಲ್ವ, ಏನೂ ನೆನಪಾಗಲ್ಲ, ಯಾವ ಭಯನೂ ಅನಿಸಲ್ಲ. ಇನ್ನೂ ಸ್ವಲ್ಪ ಹೊತ್ತು ಇದೇ ಥರ ಇರಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು. ನೀವು ಕೂಡ ಗೋವಾಗೆ ಹೋಗ್ತಾ ಇದ್ದೀರಾ ಅಂದರೆ ತಪ್ಪದೇನೆ ಎಲ್ಲ ವಾಟರ್ ಆ್ಯಕ್ಟಿವಿಟೀಸ್ನೂ ಟ್ರೈ ಮಾಡಿ ಗೈಸ್. ನಿಜವಾಗ್ಲೂ ಸೂಪರಾಗಿದೆ ಎಲ್ಲ ಅಷ್ಟೇ. ನೀವು ಎಲ್ಲ ವಾಟರ್ ಆ್ಯಕ್ಟಿವಿಟೀಸ್ನೂ ಆಡ್ತೀರಾ ಅಂದರೆ minimum one to two hours ಆಗೇ ಆಗುತ್ತೆ. ನಮ್ಮದು ಕೂಡ ಎಲ್ಲ ವಾಟರ್ ಆ್ಯಕ್ಟಿವಿಟೀಸು ಮುಗೀತು. ನಾವು ಈ ವಾಟರ್ ಆ್ಯಕ್ಟಿವಿಟೀಸ್ನ ಮುಗಿಸ್ಕೊಂಡು ಫ್ರೆಶ್ನಪ್ ಆಗಿ ನಾವು ಹೊರಟಿದ್ದೆ ಕೆಸಿನೋಗೆ. ಹೌದು, casino pride ನಾವು ಹೋಗ್ತಾ ಇರೋ casino ಹೆಸರು. ಇಲ್ಲಿ ತುಂಬ ಕೆಸಿನೋಗಳಿದೆ, ಒಂದೊಂದಕ್ಕೂ ಒಂದೊಂದು ಹೆಸರಿರುತ್ತೆ. ನಾವು ಹೋಗಿದ್ದು casino pride ಅಂತ ಹೇಳಿ. ಇಲ್ಲಿ ಪರ್ ಪರ್ಸನ್ಗೆ two thousand five hundred something ಇರುತ್ತೆ. ಇಲ್ಲಿ ಎಲ್ಲ ಥರ ಇರುತ್ತೆ. ಟೂ ತೌಸಂಡ್ ಫೈವ್ ಹಂಡ್ರೆಡ್ದು ಬೇಕಾದರೆ ಅದು ತೊಗೋಬೋದು, ಇಲ್ಲ ಇನ್ನೂ ಬೇರೆ ಬೇರೆದಿದೆ, ನೀವು ಯಾವುದು ಚೂಸ್ ಮಾಡ್ತೀರೋ ಅದು. ನಾನು ಕೆಸಿನೋಗೆ ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಕೆಸಿನೋಗೇನು ಗೋವಾಗೆ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ಇದೇ ಫಸ್ಟ್ ಟೈಮು ನನ್ನ ಎಲ್ಲ ಗೋವಾ casino ಎಲ್ಲ ಎಕ್ಸ್ಪೀರಿಯನ್ಸು ನೋಡ್ತಾ ಇರ್ಬೋದು. ಇದೇನೇ casino pride. ನಾನು ಫಸ್ಟ್ ತೋರಿಸಿದ್ನಲ್ಲ, ಅಲ್ಲಿ ಟಿಕೆಟ್ ಎಲ್ಲ ತೊಗೊಂಡು ನೀವು ಅಲ್ಲಿಂದ ಒಂದು ಚಿಕ್ಕ ಬೋಟ್ ಮುಖಾಂತರ ನೀವು ಈ ದೊಡ್ಡ casino pride ಬೋಟ್ಗೆ ಬರ್ಬೋದು. ನಾನು ಫಸ್ಟು ಕೆಸಿನೋಗೆ ಹೋಗೋಣ ಅಂದಾಗ ಅಯ್ಯೋ ಅಲ್ಲಿಗೆಲ್ಲ ಹೋಗ್ಬೇಕಾ, ಅಲ್ಲೇನಿರುತ್ತೆ ಬೇಡ ಅಂತ ಅಂತಿದ್ದೆ. ಬಟ್ ಆ ಥರ ಅಲ್ಲ, ಇಲ್ಲಿ ಎಲ್ಲ ಫ್ಯಾಮಿಲಿ ಫ್ಯಾಮಿಲಿನೇ ಬರ್ತಾರೆ. ನಾವು ಏನೋ ಅಂದ್ಕೊಂಡಿರ್ತೀವಿ, ಬಟ್ ಇಲ್ಲಿರೋದೇ ಬೇರೆ ಥರ. ಚೆನ್ನಾಗಿರುತ್ತೆ ಎಲ್ಲ, ಅವ್ರವ್ರ ಗೇಮ್ ಆಡೋಕೆ ಬರ್ತಾರೆ. ನಿಮ್ಗೆ ಇಷ್ಟ ಇದ್ದರೆ ನೀವು ಆಡ್ಬೋದು, ಇಲ್ಲ ಅಂದರೆ ಇಲ್ಲ ಅಷ್ಟೇ. ನಾವು ಯಾವುದೇ ಪರ್ಸ್ನಲಾಗಿ ನಾವು ಯಾವುದೇ ಗೇಮ್ ಕೂಡ ಆಡಿಲ್ಲ, ಜಸ್ಟ್ ನೋಡಿದ್ವಿ ಅಷ್ಟೇ. ಬಟ್ ಇಲ್ಲೂ ಕೆಲವು ರಿಸ್ಟ್ರಿಕ್ಷನ್ಗಳಿರುತ್ತೆ, ನೀವು ಒಳಗಡೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಎಲ್ಲ ಹೇಳಿ. ಆಮೇಲೆ ಒಳಗಡೆ ಕೂಡ ನಾನು ತುಂಬ ವೀಡಿಯೋಸ್ ಎಲ್ಲ ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ. ಕೆಳಗಡೆ ಫಸ್ಟು ಸೆಕೆಂಡ್ ಫ್ಲೋರ್ ಎಲ್ಲ ಇದೆ, ಅಲ್ಲೆಲ್ಲ ಕೂಡ ನಾನು ಯಾವುದೇ ರೀತಿ ವೀಡಿಯೋ ಎಲ್ಲ ಎಕ್ಸ್ಟ್ರಾ ತೊಗೊಂಡಿಲ್ಲ. ನಾವಿನ್ನು ಮೇಲ್ಗಡೆ ಟೆರೆಸಿಗೆ ಬಂದ್ವಿ. ಟೆರೆಸ್ ಮೇಲಿಂದ ವ್ಯೂ ನೋಡ್ತಾ ಇರ್ಬೋದು. ಮತ್ತು ಇಲ್ಲಿ ಡ್ಯಾನ್ಸ್ ಕೂಡ ಆರ್ಗನೈಸ್ ಆಗಿತ್ತು. ಮತ್ತು ಊಟಕ್ಕೆ ಬೊಫೆ ಎಲ್ಲ ಇರುತ್ತೆ. ನೀವು ಇಲ್ಲೆಲ್ಲ ಊಟ ಕೂಡ ಮಾಡ್ಬೋದು, ನಿಮ್ಗೆ ಏನು ಬೇಕು ಅದನ್ನು ತಿನ್ಬೋದು. ನಾವು ಕೆಸಿನೋದಲ್ಲಿ ಊಟ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ಬಂದಿದ್ದೆ ಬಾಗಾ ಬೀಚ್ಗೆ. ಹೌದು, ಇಲ್ಲಿ ನೈಟ್ ಲೈಫ್ ತುಂಬ ಚೆನ್ನಾಗಿರುತ್ತೆ ಅಂತ ನೋಡಿದ್ವಿ. ಸೊ ಎಲ್ಲ ಸೋಷಿಯಲ್ ಮೀಡಿಯಲ್ಲೂ ಇದ್ದೇ ಇರುತ್ತೆ. ಸೊ ಹೇಗಿರುತ್ತೆ ಅಂತ ನಾವು ನೋಡಬೇಕಿತ್ತು. ಆನ್ the way Baga ಬೀಚ್ಗೆ ಇಷ್ಟು ಕ್ರೌಡು, ಇಷ್ಟು ಟ್ರಾಫಿಕ್ ನಾನು ಬೇರೆ ಬೀಚಲ್ಲಿ ನೋಡಲೇ ಇಲ್ಲ, ಅಷ್ಟು ಟ್ರಾಫಿಕ್ ಇತ್ತು. ಆ್ಯಂಡ್ ತುಂಬ ಪಬ್ಗಳಿವೆ ಇಲ್ಲಿ ಸುತ್ತಮುತ್ತ. ಆಮೇಲೆ ಇಲ್ಲೂ ಅಷ್ಟೇ, ಇಲ್ಲೊಂದೇ ಕಡೆ ನೈಟ್ ಲೈಫ್ನ ನಿಮ್ಗೆ ಎಂಜಾಯ್ ಮಾಡೋಕೆ ಬಿಡೋದು ಅಂತೇಳಿ ಫುಲ್ ಅಂದರೆ ಫುಲ್ಲು ಕ್ರೌಡ್ ಇರುತ್ತೆ ಇಲ್ಲಿ.
ನಾವು baga beach ಗೆ ಬರೋ ಅಷ್ಟರಲ್ಲಿ ಸುಮಾರು ಆಲ್ರೆಡಿ ಲೆವೆನ್ ಹನ್ನೊಂದು ಹನ್ನೊಂದುವರೆ ಮೇಲಾಗೋಗಿತ್ತು ಟೈಮು. ಸೊ ತುಂಬ ಹೊತ್ತು ಇರಲಿಲ್ಲ ಇಲ್ಲಿ, ತುಂಬ ಹೊತ್ತು ಇರಬೇಕು ಅನ್ಸಿದ್ರು ಬಾಡಿ ಸಪೋರ್ಟ್ ಮಾಡಲಿಲ್ಲ, ಹಾಗಾಗಿ ರೂಮ್ಗೆ ಹೊರ್ಟೋದ್ವಿ. ಇನ್ನು ನೆಕ್ಸ್ಟ್ ಡೇ ನಾವು ಬಂದಿದ್ದೆ Calangute beach ಗೆ. ಆ್ಯಕ್ಚುಲಿ ಈ ಬೀಚ್ ಬಂದು ತುಂಬ ಕ್ರೌಡ್ ಇರುತ್ತೆ. ನಾವು ಮಾರ್ನಿಂಗ್ ಹೋಗಿದ್ರಿಂದ ಸ್ವಲ್ಪ ಕ್ರೌಡ್ ಕಮ್ಮಿ ಇತ್ತು. ನಾವು ಹೋದಾಗ ಸುಮಾರು ಟೆನ್ ಆಗಿರ್ಬೋದು, ಟೆನ್ ಓ ಕ್ಲಾಕ್ ಆಗಿದ್ರಿಂದ ಸ್ವಲ್ಪ ಕ್ರೌಡ್ ಕಮ್ಮಿ ಇತ್ತು. ಇನ್ನು ಗೋವಾಗೆ ಬಂದು ಬ್ರೈಡ್ ಹಾಕ್ಸ್ಲಿಲ್ಲ ಅಂದರೆ ಹೇಗೆ ಅಲ್ವಾ, ಹಾಗಾಗಿ ನಾ ಕೂಡ ಬ್ರೈಡ್ ಹಾಕ್ಸ್ಕೊಂಡೆ. ಇಲ್ಲಿ ಏನು ಅಂದರೆ ನೀವು ಎಲ್ಲದಕ್ಕೂ ಅಷ್ಟೇ ಎಷ್ಟು ಬಾರ್ಗೇನ್ ಮಾಡ್ತೀರಾ ಅಷ್ಟು ಕಮ್ಮಿ ಮಾಡ್ಕೋತಾರೆ, ಇಲ್ಲಾಂದರೆ ಅವ್ರು ಕೇಳಿದ ರೈಟ್ಗೆ ಕೊಡ್ತೀರಾ ಅಂತ ಗೊತ್ತಾದರೆ ಅಷ್ಟೇ ರೈಟ್ ಹೇಳ್ತಾರೆ. ಇನ್ನು ನಾವು Calangute beach ಲ್ಲೆಲ್ಲ ಓಡಾಡಿ ಸ್ವಲ್ಪ ಫೋಟೋ ವೀಡಿಯೋ ತಗೊಂಡು ನೆಕ್ಸ್ಟ್ ನಾವು ಒಂದೆರಡು ಗೋವಾಗೆ ಬಂದು fort ನೋಡಿಲ್ಲ ಅಂದರೆ ಹೇಗೆ ಅಲ್ವಾ, ಹಾಗಾಗಿ fort ನೋಡೋಣ ಅಂಥೇಳಿ fort ನೋಡೋಕ್ಕೆ ಹೊರಟ್ವಿ. ನಾವು ಬೈಕ್ನ ರೆಂಟಿಗೆ ತೊಗೊಂಡಿದ್ವಿ ಅಲ್ವಾ, ಅದೇ ಬೈಕಲ್ಲೇ ಹೊರಟ್ವಿ. ಈಗ ನಾವು ನೆಕ್ಸ್ಟ್ ಹೋಗ್ತಾ ಇರೋದು sinquriun fort ಗೆ. ಇದನ್ನು ಲೋವರ್ fort ಅಗೋಡ ಅಂತ ಕೂಡ ಕರೀತಾರೆ. ಇದು ಏನಂದರೆ ಎಲ್ಲ ಸಮುದ್ರನೂ ಒಂದೇ, ಒಂದೊಂದು ಕಡಲ ತೀರಕ್ಕೂ ಒಂದೊಂದು ನೇಮ್ ಇಟ್ಟಿರ್ತಾರೆ ಅಷ್ಟೇ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಸಿಂಕ್ವರಿಯಂ ಬಿ fort ಇದು ಮೇಲ್ಗಡೆಯಿಂದ ನೋಡಿದ್ರೆ ಕೆಳಗಡೆ ಬೀಚ್ ಕಾಣ್ತಾ ಇದೆ ಅಲ್ವಾ, ಅದೇನೆ ಸಿಂಕ್ವರಿಯಂ ಬೀಚ್. ನೀವು ಇಲ್ಲಿ ಎಲ್ಲ ಕಡೆ ಅಷ್ಟೇ, ನೀವು ಒಂದು ಬೀಚ್ಗೆ ಹೋದರೆ ಸಾಕು ಇನ್ನೊಂದು ಬೀಚ್ಗೂ ಹೋಗ್ಬೇಕು ಅನ್ಸುತ್ತೆ. ಯಾಕೆಂದರೆ ಎಲ್ಲ ಒಂದೇ ಥರ ಇದ್ದರೆ ಬೀಚಸ್ ಏನು ಅಷ್ಟೊಂದು ಇಂಟ್ರೆಸ್ಟಿಂಗ್ ಅನ್ಸಲ್ಲ ಅಲ್ವಾ. ಸೊ ತುಂಬ ಚೆನ್ನಾಗಿದೆ ಅಥವಾ ಸಮಥಿಂಗ್ ಡಿಫ್ರೆಂಟ್ ಅನ್ನೋ ಬೀಚ್ಗಾದರೆ ಹೋಗಬೇಕು ಅನಿಸುತ್ತೆ. ಸೊ ನಾವೇನು ಕೆಳಗಡೆ ಇಳಿದು ಬೀಚ್ಗೆಲ್ಲ ಹೋಗಲಿಲ್ಲ, ಇಲ್ಲೇ fort ನೋಡಿದ್ವಿ ಅಷ್ಟೇ. ಫೋರ್ಟಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ವ್ಯೂ ಕೂಡ ಅಷ್ಟೇ. ಒಳ್ಳೆ ಫೋಟೋ ಶೂಟ್ಗಂತೂ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಲೆಫ್ಟ್ಗೂ ಕೂಡ ಇನ್ನೂ ಸ್ವಲ್ಪ ಮುಂದೆ ಹೋಗ್ಬೋದಿತ್ತು ಫೋರ್ಟ್ಗೆ. ನಾವು ತುಂಬ ಬಿಸಿಲು ಸ್ವಲ್ಪ ಜಾಸ್ತಿ ಇದ್ದಿದ್ದರಿಂದ ನಮ್ಮ ಟೈಮ್ನ ನಾವು ಕೀಪಪ್ ಮಾಡಬೇಕಿತ್ತು. ಸೊ ಟೈಮ್ ಜಾಸ್ತಿ ಇಲ್ಲದೆ ಇರೋ ಕಾರಣ ನಾವು ಅಲ್ಲೆಲ್ಲ ಹೋಗಲಿಲ್ಲ, ಇಲ್ಲಿ ಮಾತ್ರ ನೋಡ್ಕೊಂಡು ಬಂದ್ವಿ ಅಷ್ಟೇ. ಇದು ಕೂಡ ತುಂಬ ಚೆನ್ನಾಗಿತ್ತು ವ್ಯೂ ಎಲ್ಲ, ನನಗಂತೂ ಸಖತ್ ಇಷ್ಟ ಆಯಿತು fort ಕೂಡ. ಇಲ್ಲಿ ಮೇಲಿಂದ ವ್ಯೂ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವೇನು ಅಂದ್ಕೊಂಡ್ವಿ ಅಂದರೆ ಎಲ್ಲ ಬರೀ ಬೀಚೇ ಇರೋದು, ಗೋವಾದಲ್ಲಿ ಸುಮಾರು ತರ್ಟಿ ಫೈವ್ ಬೀಚಸ್ ಇದೆಯಂತೆ. ಸೊ ಬರೀ ಬೀಚಸ್ನೇ ನೋಡ್ತಾ ಇದ್ರೆ ಬೇರೆ ಎಲ್ಲ ಕವರ್ ಮಾಡೋಕ್ಕಾಗಲ್ಲ ಅಂಥೇಳಿ ಬರೀ ಮೇಲಿಂದ ನೋಡ್ಕೊಂಡ್ವಿ. ಇಲ್ಲೂ ಕೂಡ ವಾಟರ್ ಆ್ಯಕ್ಟಿವಿಟೀಸ್ ಇತ್ತು, ನಾವು ನೋಡ್ತಾ ಇದ್ವಿ. ತುಂಬ ಚೆನ್ನಾಗಿದೆ ಅನಿಸುತ್ತೆ ವಾಟರ್ ಆ್ಯಕ್ಟಿವಿಟೀಸ್ ಕೂಡ. sinquriun fort ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದೆ agunda fort ಗೆ. ಇಲ್ಲಿ ಟಿಕೆಟ್ ಇತ್ತು, ಇಲ್ಲಿ ticket per person twenty five rupees ಅಷ್ಟೇ. ನಾವು ಟಿಕೆಟ್ ತಗೊಂಡು ಮುಂದೆ ಹೊರಟ್ವಿ. ಇಲ್ಲಿ ಕ್ರೌಡು ತುಂಬಾ ಜಾಸ್ತಿ ಇದೆ, ಬೇರೆ ಎಲ್ಲ ಕಡೆಗಿಂತ ಇಲ್ಲಿ ಸ್ವಲ್ಪ ಕ್ರೌಡ್ ಜಾಸ್ತಿ ಅನ್ನಿಸ್ತು ನನಗೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ, ತುಂಬ ಅಂದರೆ ತುಂಬ ಜನ ಇದ್ದಾರೆ. ಜೊತೆಗೆ ನಾವು ಹೋಗಿದ್ದು ಮಧ್ಯಾಹ್ನ ಟೈಮ್ ಆಗಿದ್ರಿಂದ ಸ್ವಲ್ಪ ಬಿಸಿಲು ಕೂಡ ತುಂಬ ಜಾಸ್ತಿನೇ ಇತ್ತು. ನೀವು ಗೋವಾಗೆ ಹೋಗ್ತಾ ಇದ್ದೀರಾ ಅಂದರೆ ಒಂದು ಕ್ಯಾಬ್ ತಗೊಂಡು ಹೋಗೋದು ನೆಸಸರಿ ಅಂತ ಹೇಳ್ಬೋದು.
ಇಲ್ಲಿ ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು. ಕ್ರೌಡ್ ಮಧ್ಯೆ ನಾವು ಹಾಗೆ ಹೋದ್ವಿ. ಆಮೇಲೆ ಒಂದು ಸೈಡಿಂದ ನೋಡಿದ್ರೆ ಈ ಕಡೆ ನಿಮಗೆ ಸಮುದ್ರ ವ್ಯೂ ಪಾಯಿಂಟ್ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಜೊತೆಗೆ ಇಲ್ಲಿ ತುಂಬ ಫಿಲಮ್ ಶೂಟಿಂಗ್ಗಳು ಕೂಡ ಆಗಿದೆಯಂತೆ. ಇಷ್ಟು ಬಿಸಿಲಲ್ಲೇ ನಾವು ಒಂದು ರೌಂಡ್ ಹಾಕೊಂಡು ಬಂದ್ವಿ. ನೀವು ಇಲ್ಲಿ ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಇದು ಬಂದು ಜೈಲು, ಅಂಡರ್ಗ್ರೌಂಡ್ ಜೈಲು. ಅದು ಜಸ್ಟ್ ಒಂದು ಕಿಂಡಿ ಥರ, ಅಂದರೆ ಬಿಸಿಲು ಬೀಳೋಕ್ಕೆ ಆ ಥರ ಮಾಡಿರೋದು. ಇಷ್ಟೆಲ್ಲ ನೋಡಿಕೊಂಡು North Goa ಸಾಕಪ್ಪ, ಸೌತ್ ಗೋವಾ ಕಡೆಗೆ ಹೋಗೋಣ ಅಂತ ಹೇಳಿ ನಾವು ಹೊರಟಿದ್ದೆ ಸೌತ್ ಗೋವಾಗೆ. ಇನ್ನು ಸೌತ್ ಗೋವಾ ಹೇಗಿತ್ತು, ಅಲ್ಲಿ ಯಾವ್ಯಾವ ಕಡೆ ನಾವು ಹೋಗಿದ್ವಿ ಅಂತ ತಿಳ್ಕೊಬೇಕು ಅಂದರೆ ತಪ್ಪದೇ ಮನ್ವಿತಾ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ಪಾರ್ಟ್ ಟು ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇ ಮನ್ವಿತಾ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.